ಭೀಮಾ.
ಇದೊಂದು 3-4 ಇಯರ್ಸ್ ಆದ್ಮೇಲೆ ನೆಕ್ಸ್ಟ್ ಅಂಬಾರಿ ಹೊರೋದು ಇದೆ.
ಬನ್ನಿ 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 ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಬನ್ನಿ.
ಕೆಲವೊಂದೆಲ್ಲ ಅರ್ಥನೇ ಆಗಲ್ಲ.
ಮೇಡಮ್ ಈ ಕಡೆ ಬನ್ನಿ.
ಬನ್ನಿ ಬನ್ನಿ ರಮೇಶ್. ಬಾ ಭಯನಾ ಬಾ. ಬನ್ನಿ ರಮೇಶ್.
ನಿನ್ನೆ ಹೇಳ್ತಾ ನಾನು ಹಾಗೆ ಬಂದಿದ್ದು ಸಿಟ್ ಮಾಡ್ತಾ ಇತ್ತು ನಿನ್ನೆ. ಏನು ಕೊಟ್ಟಿಲ್ಲ, ಹಾಗೆ ಬಂದು ಮಾತಾಡಿಸ್ತಾ ಇದಾರೆ.
ಅಲ್ಲ, ಬಳೆ
ಇದು 24 ಇಯರ್ಸ್.
ಇದೇ ನೆಕ್ಸ್ಟ್ ಅಂಬಾರಿ. ಫೋನ್ ಕೊಟ್ರ ಅಲ್ಲ, ನಂದು ಅದು ಹಿಡ್ಕೊ ಹಿಡ್ಕೊ ಅದನ್ನ. ಇಲ್ಲ, ನನ್ನ ಫೋನ್ ಎಲ್ಲಿ?
ನೀವು ಈ ಕಡೆ ಬನ್ನಿ, ಕಾಣ್ತೀವಿ. ಅಲ್ಲ, ನೀವು ಪಕ್ಕಕ್ಕೆ ಬರ್ರಿ, ನೀವು ಕಾಣ್ತೀವಿ. ಮುಂದೆ ಬಾ, ಬನ್ನಿ. ಬರ್ತೀಯ ಶರತ್? ಬಾ, ಬನ್ನಿ ರಮೇಶ್, ಬೇಗ ಬಾ. ಪಲ್ಲವಿ ಬೇಗ ಬಾ. ಪಲ್ಲವಿ ಅಲ್ಲಿ ಮೇಡಮ್ ಫೋಟೋ ತೆಗಿಯಕ್ಕೆ ಯಾರು?
ಕೊಡಿ.
ಇವಾಗ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಮ್ಮ ಕ್ಯಾಪ್ಟನ್ ಆಗಿದ್ದಾನೆ ಭೀಮಾ. ಯಾಕೆಂದರೆ ಈತನ ಎಕ್ಸ್ಪೀರಿಯನ್ಸ್ ಇರೋದು. ಸೊ ಹೀಗಾಗಿ ಈತನನ್ನು ಕ್ಯಾಪ್ಟನ್ ಮಾಡಿದ್ದಾರೆ. ಟೋಟಲ್ 6 ಆನೆಗಳು ಕಾರ್ಯಾಚರಣೆಯಲ್ಲಿ ಇವತ್ತು ಭಾಗಿಯಾಗ್ತವೆ Beluru Bikkodu ಭಾಗದಲ್ಲಿ. ನಮ್ಮ ಭೀಮನೇ ಇದೀಗ ನೂತನ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು ಈ ಒಂದು ಭಾಗಕ್ಕೆ. ಭೀಮಾ, ಶ್ರೀರಾಮ, ಲಕ್ಷ್ಮಣ, ಈಶ್ವರ, ಕಂಜನ್, ಏಕಲವ್ಯ ಇಷ್ಟು ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತವೆ. ನಮ್ಮ ಭೀಮಾ ಕ್ಯಾಪ್ಟನ್ ಆಗಿದ್ದಾನೆ.
ನೋಡ್ತಿರ್ಬೋದು. ಇನ್ನೇನೀಗ ಪೂಜೆ ನಡೆಯುತ್ತೆ, ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ.